ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. ಈ ಬಾರಿ ಬಿಗ್ ಬಾಸ್ ಲೈವ್ ಅಪ್ಡೇಟ್ ಇದೆ, ಹಾಗಾಗಿ ಈ ಲೈವ್ ಅಪ್ಡೇಟ್ ನಿಮಗಾಗಿ. ಲೈವ್ ಅಪ್ಡೇಟಲ್ಲಿ ಏನೆಲ್ಲ ಆಗ್ತಿದೆ ಅಂತ ಈ ವಿಡಿಯೋ ಮೂಲಕ ತಿಳಿಸ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬಿಗ್ ಬಾಸ್ ಮನೆಯಲ್ಲಿ ಕೆಲವೊಂದಿಷ್ಟು ಸ್ಪರ್ಧಿಗಳು ಲಿವಿಂಗ್ ಏರಿಯಾದಲ್ಲಿ ಕೂತ್ಕೊಂಡು ಮಾತನಾಡ್ತಿದ್ದಾರೆ. ಅದರಲ್ಲಿ ಮಲ್ಲವ್ವ, ಧ್ರುವಂತ್, ಜಾಹ್ನವಿ ಹಾಗೂ ಚಂದ್ರಪ್ರಭಾ ಅವರು ಲಿವಿಂಗ್ ಏರಿಯಾದಲ್ಲಿ ಕೂತಿದ್ದಾರೆ. ಇನ್ನು ಜಾಹ್ನವಿ ಅವರು ನನಗೆ ಒಂದು ಲೋಟ ಕಾಫಿ ಕೊಡಿ ಬಿಗ್ ಬಾಸ್ ಅಂತ ಕೇಳ್ಕೊಳ್ತಿರ್ತಾರೆ. ಆದರೆ ಧ್ರುವಂತ್ ಅವರು ಮಲ್ಲವ್ವನ ಜೊತೆ ಜಾಸ್ತಿ ಟೈಮ್ನ ಸ್ಪೆಂಡ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಕನ್ನಡದಲ್ಲೇ ಕ್ಯಾಮ್ರಾನ ಇಟ್ಟಿರ್ತಾರೆ, ಕನ್ನಡದಲ್ಲೇ ಎಲ್ಲನೂ ಮಾತಾಡ್ಬೋದು ಅಂತಲೂ ಕೂಡ ಇಲ್ಲಿ ಮಲ್ಲವ್ವಂಗೆ ಹೇಳ್ತಿರ್ತಾರೆ. ಹೌದೇನ್ರಿ, ಹೂನ್ರಿ ಅಂತ ಮಲ್ಲವ್ವ ಇಲ್ಲಿ ಹೇಳ್ತಿರ್ತಾರೆ. ಹಾಗೆಯೇ ಏನಕ್ಕೆ ಈ ಬಿಗ್ ಬಾಸ್ ಮನೆ ಅಷ್ಟೊಂದು ರೂಲ್ಸ್ ಗೊತ್ತಾ ಅಂತಲೂ ಕೂಡ ರೂಲ್ಸ್ ಬಗ್ಗೆನೂ ಕೂಡ ಮಾತನಾಡ್ತಿದ್ದಾರೆ ಧ್ರುವಂತ್ ಅವರು ಮಲ್ಲವ್ವನ ಜೊತೆ. ನಮ್ಮ ಮೇಲೆ, ಈ ಜಾಗದ ಮೇಲೆ, ಈ ಕಾರ್ಯಕ್ರಮದ ಮೇಲೆ ಕೋಟಿಗಟ್ಟಲೆ ದುಡ್ಡನ್ನು ಹಾಕಿರ್ತಾರೆ ಅಂತ ಧ್ರುವಂತ್ ಇಲ್ಲಿ ಹೇಳ್ತಿರ್ತಾರೆ. ಮಲ್ಲವ್ವನಿಗೆ ಇಲ್ಲಿ ಅರ್ಥ ಆಗ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಎಲ್ಲದಕ್ಕೂ ಹ್ಞೂ ಹ್ಞೂ ಅಂತ ಕೇಳ್ಕೊಳ್ತಾ ಇದ್ದಾರೆ. ಹಾಗೆಯೇ ಇವ್ರಿಗೆ ಲಾಭ ಬರೋದು ಹೇಗೆ ಗೊತ್ತಾ ಅಂತ ಹೇಳಿ ಇದನ್ನೆಲ್ಲ ರೆಕಾರ್ಡ್ ಮಾಡಿ ಟಿ ವಿಲಿ ಹಾಕ್ತಾರೆ, ಅದನ್ನು ಜನಗಳು ನೋಡ್ತಾರೆ. ಹಾಗೆಯೇ ಟಿ ಆರ್ ಪಿ ಬರುತ್ತೆ, ಆ ಟಿ ಆರ್ ಪಿಯಿಂದ ಸಾಕಷ್ಟು ಲಾಭನ ಮಾಡ್ತಾರೆ. ಹಾಗೆಯೇ ಅಲ್ಲಿ ಕಾಣ್ತಿರುವಂತಹ ಕಂಪ್ನಿ ನೇಮ್ಸ್ ಇದೆಯಲ್ಲ, ಇವರೆಲ್ಲ ದುಡ್ಡು ಕೊಟ್ಟಿರ್ತಾರೆ. ಯಾಕಂದರೆ ಟಿ ವಿಲಿ ತೋರಿಸ್ತಿರ್ತಾರೆ ಜಾಸ್ತಿ, ಹಾಗಾಗಿ ಅವರು ದುಡ್ಡು ಕೊಡ್ತಾರೆ ಅಂತಲೂ ಕೂಡ ಹೇಳಿ ಎಕ್ಸ್ಪ್ಲೈನ್ನ ಮಾಡ್ತಿರ್ತಾರೆ ಇಲ್ಲಿ ಧ್ರುವಂತವರು ಮಲ್ಲಮ್ಮನಿಗೆ. ಅದಕ್ಕೆ ಟಿ ವಿಗಿಂತ ಮುಂಚೆ ತೋರಿಸಿದ್ರೆ ಯಾರು ತಗೊಳ್ಳಲ್ಲ ಅಂತ ಹೇಳಿ ಈ ರೀತಿ ಮಾಡ್ತಾರೆ ಅಂತ ಧ್ರುವಂತರು ಮಲ್ಲಮ್ಮನಿಗೆ ಎಕ್ಸ್ಪ್ಲೈನ್ ಕೂಡ ಮಾಡ್ತಿರ್ತಾರೆ. ಈ ರೀತಿಯಾಗೆಲ್ಲ ಹೇಳಬಾರ್ದಿತ್ತು ಧ್ರುವಂತರು. ಇದೇನಾದರೂ ಎಪಿಸೋಡಲ್ಲಿ ಟೆಲಿಕಾಸ್ಟ್ ಆಯಿತು ಅಂದರೆ ವಾರದ ಕತೆ ಕಿಚ್ಚನ ಜೊತೆ ಕಾರ್ಯಕ್ರಮದಲ್ಲಿ ಧ್ರುವಂತವ್ರಿಗೆ ಕ್ಲಾಸ್ ತಗೊಳ್ಳೋದು ಖಚಿತ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಲೈವ್ ಅಪ್ಡೇಟ್ನಲ್ಲಿ ಮಾತನಾಡ್ತಾ ಇದ್ದಾರೆ ಧ್ರುವಂತ್ ಅವರು. ಇನ್ನು ಮಲ್ಲಮ್ಮನಿಗೆ ಅರ್ಥ ಆಗ್ತಿದೆಯೋ ಇಲ್ಲವೋ ಗೊತ್ತಿಲ್ಲ, ಎಲ್ಲದಕ್ಕೂ ಹೂ ರೀ ಹೌದು ರೀ ಅಂತ ಮಾತನಾಡ್ತಾ ಇದ್ದಾರೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಲೈವ್ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಮಲ್ಲವನ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.